ನೀ ಹೋಗು.
ಭಕ್ತರ ಇಷ್ಟದಂತೆ ನಲವತ್ತೆರಡನೇ ಹುಟ್ಟುಹಬ್ಬ ಆಚರಿಸಿಕೊಂಡ ತಮ್ಮಾಪುರದ ಶ್ರೀ ಕುಬೇರಪ್ಪ ಗುರುಗಳು. ಮಾನ್ವಿ ತಾಲೂಕಿನ ತಮ್ಮಾಪುರದ ಶ್ರೀ ರೇಣುಕ ಯಲ್ಲಮ್ಮದೇವಿ ಮಠ ಸುಕ್ಷೇತ್ರ ತಮ್ಮಾಪುರ ಗ್ರಾಮದ ಶ್ರೀ ಪರಮ ಪೂಜ್ಯರು ಶ್ರೀ ಕುಬೇರಪ್ಪ ತಾತನವರ ನಲವತ್ತೆರಡನೇ ಹುಟ್ಟುಹಬ್ಬವನ್ನು ಜೂನ್ ಒಂದಕ್ಕೆ ರವಿವಾರದಂದು ಭಕ್ತರ ಇಷ್ಟದಂತೆ ವಿವಿಧ ಗ್ರಾಮಗಳ ಭಕ್ತರು ಕೇಕ್ ಕತ್ತರಿಸಿ ಸನ್ಮಾನಿಸಿ ಆಚರಿಸಿದರು.
ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ, ಮನವಯನಗೆ ನೀಡಯ್ಯ. ಭಾವ ತುಂಬಿ ವಚನ ಹಾಡುವ, ಭಾವ ತುಂಬಿ ವಚನ ಹಾಡುವ ಗುಣವಯನಗೆ ಬಾರಿಸಯ್ಯ, ಗುಣವಯನಗೆ ಬಾರಿಸಯ್ಯ.
ಇವರು ತಮ್ಮ ಹೇಳಿಕೆಗಳಿಂದಲೇ ಪವಾಡ ಸೃಷ್ಟಿಸಿ ಚಿರಪರಿಚಿತರಾಗಿದ್ದಾರೆ. ಆಸ್ತಿ ವಿಚಾರ, ಮಕ್ಕಳ ಭಾಗ್ಯ, ವಿವಾಹ ಭಾಗ್ಯ, ಕನ್ಯೆ ಸಮಸ್ಯೆ, ಹೀಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನಿಟ್ಟುಕೊಂಡು ಮಠಕ್ಕೆ ಬರುವವರು ಇವರ ಹೇಳಿಕೆ ಮೂಲಕ ತಮ್ಮ ಬೇಡಿಕೆಗಳನ್ನು, ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡು ಎಷ್ಟೋ ಭಕ್ತರು ಮಠಕ್ಕೆ ವಿಶೇಷ ಸೇವೆ ನೀಡುತ್ತಿದ್ದಾರೆ. ಅದೇ ರೀತಿ ಇವರ ನಲವತ್ತೆರಡನೇ ಹುಟ್ಟುಹಬ್ಬಕ್ಕೆ ವಿವಿಧ ಭಾಗಗಳಿಂದ ಆಗಮಿಸಿದ ಭಕ್ತರು ತಮ್ಮ ಆಸೆಯಂತೆ ಪೂಜ್ಯರಿಗೆ ಬೆಳ್ಳಿ ಕಡಗವನ್ನು ಹಾಕಿ ಕೇಕ್ ತಿನ್ನಿಸಿ ಸನ್ಮಾನಿಸಿ ಗುರುಗಳಿಂದ ಆಶೀರ್ವಾದ ಪಡೆದುಕೊಂಡರು.
ಭಕ್ತಿಯಿಂದ ಭಜಿಸುವಂತ, ಭಕ್ತಿಯಿಂದ ಭಜಿಸುವಂತ ಭಾಗ್ಯವೆನಗೆ.
ಮಠದಲ್ಲಿ ದಿನ್ನಿ ಕರೋಕೆ ಮೆಲೋಡಿಸ್ ರಾಯಚೂರು ವತಿಯಿಂದ ಸಂಗೀತ ಕಾರ್ಯಕ್ರಮವನ್ನು ಭಕ್ತರಿಗಾಗಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಗ್ರಾಮಗಳ ಮಠಾಧೀಶರು, ರಾಜಕೀಯ ಮುಖಂಡರು ಇದ್ದರು.
ಕೇಳಿ ಎಲ್ಲ ಕೇಳಿ, ಕೇಳಿ ಎಲ್ಲ ಕೇಳಿ. ಗುರು ಕುಬೇರಪ್ಪ ತಾತನ ಗುಣಗಾನ, ಇವರು ನಮ್ಮ ಪಾಲಿನ ವರದಾನ. ಗುರು ಕೊಟ್ಟ ಮಂತ್ರವೇ ನಮಗಿಂದು ಕಾಪಾಡೋ ಶಕ್ತಿ ಎಂದೆಂದು. ನಂಬಿದರೆ ಗುರುಪಾದ ಮುಂದೆ ನಮಗಿಲ್ಲ ಯಾವ ಭವಬಾಧೆ. ಕೇಳಿ ಎಲ್ಲ ಕೇಳಿ, ಕೇಳಿ ಎಲ್ಲ ಕೇಳಿ.